So I'd like to start by showing an image of our refuge. Okay? Sir, Shivji की फोटो नहीं दिखा सकते सर?
एक मिनट मान्य सदस्य, एक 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 मिनट, एक मिनट, एक मिनट,
सर, शिवजी की फोटो मना है सर?
ಸಂಸತ್ತಿನಲ್ಲಿ ನಡೀತಾ ಇರೋ ಈ ಬಾರಿಯ ಲೋಕಸಭೆಯ ಚೊಚ್ಚಲ ಅಧಿವೇಶನದಲ್ಲಿ ಜುಲೈ 1ರ ಕಲಾಪ ಆಡಳಿತಾರೂಢ NDA ಹಾಗೂ Congress ನೇತೃತ್ವದ NDA ಮೈತ್ರಿಕೂಟದ ನಡುವೆ ದೊಡ್ಡ ಕಲಹಕ್ಕೆ ನಾಂದಿ ಹಾಡಿದೆ. ಇಂಥದ್ದೊಂದು ದೊಡ್ಡ ಮಟ್ಟದ ಗಲಾಟೆಗೆ ನಾಂದಿ ಹಾಡಿದ್ದು Rahul Gandhi. ಜುಲೈ 1ರ ಕಲಾಪದಲ್ಲಿ ಅವರು ರೈತರಿಗೆ ನೀಡಲಾಗುವ ಕನಿಷ್ಠ ಬೆಂಬಲ ಬೆಲೆಯ ಬಗ್ಗೆ, ಹುತಾತ್ಮ ಅಗ್ನಿವೀರ್ ಸೈನಿಕರ ಕುಟುಂಬಗಳಿಗೆ ಸಿಗ್ತಾ ಇರೋ ಪರಿಹಾರದ ಬಗ್ಗೆ ಮಾತನಾಡೋದಕ್ಕೆ ಬಂದಿದ್ರು. ಅಷ್ಟು ಮಾತನಾಡಿದ್ರೆ ಸಾಕಿತ್ತು ಅಂತ ಅನ್ಸುತ್ತೆ. ಆದರೆ ಕೈಯಲ್ಲಿ ಸಂವಿಧಾನವನ್ನ ಹಿಡಿದು ಒಂದಿಷ್ಟು ದೇವರುಗಳ ಫೋಟೋಗಳನ್ನ ತಂದು ನೇರವಾಗಿ ಹಿಂದುತ್ವದ ಬಗ್ಗೆ ಪ್ರಸ್ತಾಪ ಮಾಡಿದ್ರಿಂದ ಚರ್ಚೆಯ ಉದ್ದೇಶ ಹಾಗೂ ದಿಕ್ಕು ಎರಡೂ ಹಾಳಾಯಿತು. Rahul Gandhi ಅವರು ಭಾರತದ ಕಲ್ಪನೆಯ ಮೇಲೆ, ಸಂವಿಧಾನದ ಮೇಲೆ ಮತ್ತು ಸಂವಿಧಾನದ ಮೇಲಿನ ದಾಳಿಯನ್ನ ವಿರೋಧಿಸಿದ ಜನರ ಮೇಲೆ ಪೂರ್ಣ ಪ್ರಮಾಣದ ಮತ್ತು ವ್ಯವಸ್ಥಿತ ದಾಳಿಯನ್ನ BJP ನಡೆಸ್ತಾ ಇದೆ ಅಂತ ಹೇಳೋದ್ರ ಮೂಲಕ ತಮ್ಮ ಮಾತು ಶುರು ಮಾಡಿದ್ರು. ಅನೇಕ ವಿರೋಧ ಪಕ್ಷದ ನಾಯಕರನ್ನ ಟಾರ್ಗೆಟ್ ಮಾಡಲಾಗಿದೆ. ಕೆಲವರು ಇನ್ನೂ ಜೈಲಲ್ಲಿದ್ದಾರೆ ಅಂದ್ರೆ ಪರೋಕ್ಷವಾಗಿ ಕೇಜ್ರಿವಾಲ್ ಬಗ್ಗೆ ಮಾತನಾಡ್ತಾ ಗುಡುಗಿದ್ರು. ನೀವೆಲ್ಲ ನೈಜ ಹಿಂದೂಗಳಲ್ಲವೇ ಅಲ್ಲ ಅಂತ ವಾಗ್ದಾಳಿಗಿಳಿದ Rahul Gandhi, BJP ಹಾಗೂ RSSನ ಹಿಂದುತ್ವ ನೈಜ ಹಿಂದುತ್ವ ಅಲ್ವೇ ಅಲ್ಲ. ಯಾಕಂದ್ರೆ ನಿಜವಾದ ಹಿಂದುತ್ವ ಸಮಾಜದಲ್ಲಿ ಭಯಭೀತಿ ಹುಟ್ಟಿಸೋದಿಲ್ಲ. ನೈಜ ಹಿಂದುತ್ವ ದೇಶ ಹರಡೋ ಹಾಗೆ ಮಾಡೋದಿಲ್ಲ. ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಹೋಗುವಂತಹ ಧರ್ಮ ಹಿಂದುತ್ವ. ಆದರೆ BJP RSSನವರು ಸಮಾಜದಲ್ಲಿ ದ್ವೇಷ ಹರಡ್ತಾರೆ. ತಮ್ಮ ವಿರುದ್ಧ ದನಿಯತ್ತವರ ದನಿ ಅಡಗಿಸೋದಕ್ಕೆ ಜೈಲಿಗಡ್ತಾರೆ. ಇಂಥವರು ನೈಜ ಹಿಂದೂಗಳಾಗೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಕುಟುಕಿದ್ದಾರೆ. ಈ ವೇಳೆ ಈ ದೇಶ ಜಾತ್ಯತೀತ ಧರ್ಮಾತೀತ ರಾಷ್ಟ್ರವಾಗಿದ್ದು ಸಂವಿಧಾನವನ್ನ ಗೌರವಿಸೋ ದೇಶವಾಗಿದೆ ಅಂತ ಹೇಳೋ ಮೂಲಕ ತಾವು ತಂದಿದ್ದ ಸಂವಿಧಾನದ ಪ್ರತಿ ಹಾಗೂ ಶಿವ, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್ ಅವರ ಫೋಟೋಗಳನ್ನ ಪ್ರದರ್ಶಿಸಿದ್ರು. ರಾಹುಲ್ ಅವರ ಮಾತುಗಳಿಂದ ಕೆರಳಿದ ಕೇಂದ್ರ ಸಚಿವರು ಹಾಗೆ BJP ಸಂಸದರು Rahul Gandhi ಅವರ ಜೊತೆ ನೇರವಾಗಿ ಜಟಾಪಟಿಗಿಳಿದ್ರು. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 2 ಸಲ ತಮ್ಮ ಆಸನದಿಂದ ಎದ್ದು ನಿಂತು Rahul Gandhi ಅವರಿಗೆ ಬೈದದ್ದು ಹಾಗೂ ಅವರನ್ನ ಚುಡಾಯಿಸಿದ್ದು ಒಂದ್ ರೀತಿ ವಿಶೇಷವಾಗಿತ್ತು. ರಾಹುಲ್ ಅವರೇ, ನೀವು ಹೇಳ್ತಾ ಇರೋ ಮಾತು ಹಿಂದೂಗಳನ್ನ ಅವಮಾನಿಸುವಂತಿದೆ. ಎಲ್ಲಾ ಹಿಂದೂಗಳನ್ನ ನೀವು ಹಿಂಸೆ ಮಾಡತಕ್ಕವರು ಅಂತ ಹೇಳೋ ಮೂಲಕ ಅವರಿಗೆ ಅಪಮಾನ ಮಾಡ್ತಾ ಇದ್ದೀರಿ. ಇದು ತುಂಬಾ ಗಂಭೀರವಾದ ವಿಚಾರ ಅಂತ ಎಚ್ಚರಿಸಿದ್ರು. ಮೋದಿ ಟೀಕೆಗೆ ತಲೆ ಕೆಡಿಸಿಕೊಳ್ಳದ Rahul Gandhi ತಮ್ಮ ಚರ್ಚೆಯ ನೈಜ ವಿಚಾರವನ್ನ ತೆರೆದಿಟ್ರು.
So I'd like to start by showing an image of our refuge. Okay? Sir, Shivji की फोटो नहीं दिखा सकते सर?
एक मिनट मान्य सदस्य, एक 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 मिनट, एक मिनट, एक मिनट, एक नो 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 नो, एक मिनट, एक मिनट प्लीज।
सर, शिवजी की फोटो मना है सर? सर, मना है तो रख देता हूं सर।
आपने सवाल उठाया, आपके माननीय सदस्यगण 353 का नियम बता रहे थे, 352 का नियम बता रहे, no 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 no, please please please, no आपने कहा इस नियम प्रक्रिया से सदन चलना चाहिए। नियम प्रक्रिया में कोई भी प्ले कार्ड, कोई भी चिन्ह को सदन में नहीं दिखाया जा सकता। आपने कहा नियम से, ऐसा नहीं है जी।
माइक दीजिए सर।
आप
सर, क्या इस हाउस में शिव जी की फोटो दिखाना मना है?
मान्य सदस्य, मान्य सदस्यगण, कोई भी चित्र को दिखाने के का नियम नहीं है।
आप बस ये बता दीजिए सर, मना है या नहीं? तो शिव जी का चित्र इस हाउस में दिखाना मना है? यहां पे दूसरी चीजों के चित्र दिखाए जा सकते हैं, मगर शिव जी का चित्र नहीं दिखा जाया जा सकता। अगर मैं कह रहा हूं कि हमें इनसे प्रोटेक्शन मिली और मैं समझाना चाह रहा हूं कैसे प्रोटेक्शन मिली, आप मुझे चित्र नहीं दिखाने दे रहे हो। इसके बाद मेरे पास और चित्र हैं, मैं सब दिखाना चाहता था। स्पीकर सर, ये चित्र पूरे हिंदुस्तान के दिल में है, पूरा हिंदुस्तान इस चित्र को जानता है, समझता है। Everybody knows this image.
पूरे हिंदू समाज को हिंसक कहना ये गंभीर विषय है।
ಇನ್ನು Rahul Gandhi ಅವರ ಹಿಂದೂ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿರೋ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು Congress ನಾಯಕನನ್ನ ಅಪ್ರಬುದ್ಧ ಅಂತ ಹೇಳಿದ್ದಾರೆ. ವಿರೋಧ ಪಕ್ಷದ ನಾಯಕರಾದ ಮೇಲೆ Rahul Gandhi ಪ್ರಬುದ್ಧರಾಗ್ತಾರೆ ಅಂದ್ಕೊಂಡಿದ್ವಿ, ಆದ್ರೆ ಅಪಕ್ವ ಮನಸ್ಸಿನ ವ್ಯಕ್ತಿ ಮಾತ್ರ ಇಂತಹ ಟೀಕೆಗಳನ್ನ ಮಾಡೋಕೆ ಸಾಧ್ಯ. ಹಿಂದೂ ಭಾರತದ ಮೂಲ ಸಮಾಜ ಮತ್ತು ಈ ದೇಶದ ಆತ್ಮ ಅಂತ ಹೇಳಿದ್ದಾರೆ ಯೋಗಿ ಆದಿತ್ಯನಾಥ್.